ಹಾಯ್ ಎಲ್ರಿಗೂ ನಮಸ್ಕಾರ, welcome back to Baby Girish vlogs. ಇವತ್ತಿನ ವಿಡಿಯೋ ಏನಂದರೆ ಸೊಪ್ಪಿನ ಕಾರ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿ ಮತ್ತು ಸೊಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಕುದೀತಾ ಇರೋ ನೀರಿಗೆ ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಹಾಕ್ಕೋಬೇಕಾಗುತ್ತೆ. ಇದು ನಮ್ಮ ಹೊಲದಲ್ಲೇ ಸಿಗುವಂತಹ ಸೊಪ್ಪು, ಹಳ್ಳಿ ಕಡೆ ಜಾಸ್ತಿ ಸಿಗ್ತದೆ. ನೀವು ನಿಮ್ಮಲ್ಲಿ ಯಾವುದೈತೆ ಅದನ್ನ ಹಾಕ್ಕೊಂಡು ಮಾಡ್ಕೋಬೋದು. ಇವಾಗ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಐದೇ ನಿಮಿಷಕ್ಕೆ ಆಗೋಗುತ್ತೆ, ಬೇಗ ಮಾಡ್ಕೋಬೋದು. ಈ ಥರ ಬೇಯಿಸಬೇಕು. ನಾವು ಎಷ್ಟೇ ಜಾಸ್ತಿ ಸೊಪ್ಪು ಹಾಕಿದ್ರೂ ಬೆಂದಮೇಲೆ ಅದು ಸ್ವಲ್ಪ ಅಂತಲೇ ಕಾಣೋದು. ನೋಡಿ ಇವಾಗ ಹೆಂಗೆ ಬೆಂದಿದೆ ಅಂತ. ಈಗ ರುಬ್ಕೊಳ್ಳೋಣ. ಮೆಣ್ ಜೀರಿಗೆ ಮತ್ತು ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ ಮಿಕ್ಸರ್ ಜಾರ್ಗೆ. ಮತ್ತು ಬೇಯಿಸಿ ಬೇಯಿಸಿಟ್ಕೊಂಡಿರೋಂಥ ಸೊಪ್ಪನ್ನ ಹಾಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಆ ಸೊಪ್ಪು ಬೇಯಿಸಿರೋ ಸೊಪ್ಪನ್ನು ಆರಿಸ್ಕೊಳ್ಳೋಣ. ಇವಾಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಆರಕ್ಕೆ ಬಿಡಬೇಕು. ಬಿಸಿ ಬಿಸಿದು ಹಾಕಿದ್ರೆ ಹಾಕಬಾರ್ದು ಮಿಕ್ಸರ್ ಜಾರ್ಗೆ, ಅದಕ್ಕೋಸ್ಕರ. ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ. ಇವಾಗ ತೆಗೆದು ಜಾರ್ಗೆ ಹಾಕ್ಕೊಳ್ಳೋಣ ರುಬ್ಕೊಳ್ಳೋಕ್ಕೆ. ಆರಾದಮೇಲೆ ರುಬ್ಕೊಂಡು ಬಂದಿದ್ದೀನಿ, ಹೆಂಗೆ ಕಾಣ್ತಾ ಇದೆ ನೋಡಿ. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊಪ್ಪು ಬೇಯಿಸ್ಕೊಂಡಿದ್ದಂತಹ ಪಾತ್ರೆಗೆ ಈರುಳ್ಳಿ, ಆಮೇಲೆ ಸಾಸಿವೆ, ಕರಿಬೇವು ಮತ್ತು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಎಕ್ಸ್ಟ್ರಾ ನಾನೇ ಸುಮ್ಮನೆ ಹಾಕ್ಕೊಂಡಿರೋದು, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಸಿ ಸ್ಮೆಲ್ ಹೋಗೋ ತನಕನೂ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಅದು ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಹುರಿತಾನೇ ಇರಬೇಕು. ಮತ್ತು ರುಬ್ಬಿಟ್ಕೊಂಡಿದ್ದಂತಹ ಸೊಪ್ಪನ್ನು ಹಾಕೋತಾ ಇದ್ದೀನಿ ಒಗ್ಗರಣೆಗೆ.
ಚೆನ್ನಾಗಿ ತಿರ್ಕೋಬೇಕಾಗುತ್ತೆ, ಇಲ್ಲ ಅಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ತಿರುಗಿ ತಿರುಗುತ್ತಾ ಇರಬೇಕು, ತಳ ಹಿಡಿಬಾರ್ದು ಅಲ್ಲಿ ತನಕನೂ. ಮತ್ತು ರುಬ್ಕೊಂಡಿದ್ದಂತಹ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಈ ಚಟ್ನಿ ಒಳಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೂ ನೀರು ಹಾಕೋಬೇಡಿ, ಕಡಿಮೆನೂ ಹಾಕೋಬೇಡಿ, ಮೀಡಿಯಮ್ಮಾಗಿ ಹಾಕ್ಕೊಳ್ಳಿ. ಹೆವಿ ನೀರು ಹಾಕ್ಕೊಂಡ್ರೆ ಒಳ್ಳೆ ಸೊಪ್ಪಿನ ಸಾಂಬಾರು ಥರ ಆಗಿಬಿಡುತ್ತೆ. ಅದರಿಂದ ಇವಾಗ ನೀರು ಹಾಕ್ಕೊಂಡಿದ್ಮೇಲೆ ತಿರುಗ್ಕೊಳ್ಳೋಣ. ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ. ಈ ಥರ ಕುದಿಯೋ ತನಕ ಕುದೀತಾ ಇರಬೇಕು. ಕುದಿಯೋ ಟೈಮಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ತಿರ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ದೋಸೆ ಮತ್ತು ರೊಟ್ಟಿಗೆ ಚೆನ್ನಾಗಿರುತ್ತೆ. ಬಾಯ್.